Bengaluru Mysuru ಹೆದ್ದಾರಿಯಲ್ಲಿ ಭಾರೀ ದುರಂತವೊಂದು ತಪ್ಪಿದೆ. ಕೂದಲೆಳೆ ಅಂತರದಲ್ಲಿ ಬೈಕ್ ಸವಾರ ಪಾರಾಗಿದ್ದಾನೆ. ನೋಡ ನೋಡ್ತಿದ್ದಂತೆ ಹೈಟೆನ್ಷನ್ ವಿದ್ಯುತ್ ಕಂಬ ನೆಲಕ್ಕುರುಳಿ ಬಿಡುತ್ತೆ. ಮಂಡ್ಯ ತಾಲೂಕಿನ ರಾಗಿಮುದ್ದನಹಳ್ಳಿ ಗ್ರಾಮದ ಬಳಿ ನಡೆದಂತಹ ಘಟನೆ ಇದು. ಮಂಡ್ಯದಿಂದ Mysore ಕಡೆಗೆ ತೆರಳ್ತಾ ಇದ್ದ ಬೈಕ್ ಸವಾರ ಶ್ರೀರಂಗಪಟ್ಟಣದ ಗಂಜಂ ನಿವಾಸಿ ಸುರೇಶ್ ಜಸ್ಟ್ ಮಿಸ್ ಆಗಿದ್ದಾರೆ. ಸರ್ವಿಸ್ ರಸ್ತೆಗೆ ವಿದ್ಯುತ್ ಕಂಬ ಬಿದ್ದಿದ್ರಿಂದ ಟ್ರಾಫಿಕ್ ಜಾಮ್ ಆಯಿತು. ಆದರೆ ಕೂದಲೆಳೆಯ ಅಂತರದಲ್ಲಿ ಅಲ್ಲಿ ಬರ್ತಾ ಇದ್ದಂತಹ ಬೈಕ್ ಸವಾರ ಪಾರಾಗಿರುವಂಥದ್ದು. ವಿದ್ಯುತ್ ಕಂಬದಲ್ಲಿ ಕ್ಲ್ಯಾಂಪ್ ಕಳ್ಳತನ ಆಗಿದೆ. ಆ ಕ್ಲ್ಯಾಂಪ್ ಇಲ್ಲದೆ ಇದ್ದಿದ್ರಿಂದಲೇ ಈ ಹೈಟೆನ್ಷನ್ ವೈರ್ ಕಂಬ ರಸ್ತೆ ಗುರುಳು ಬಿದ್ದದ್ದು. ಸರ್ವಿಸ್ ರಸ್ತೆಗೆ ವಿದ್ಯುತ್ ಕಂಬ ಬಿದ್ದಿದೆ, ಹೀಗಾಗಿ ಟ್ರಾಫಿಕ್ ಜಾಮ್ ಉಂಟಾಯಿತು. ಮಂಡ್ಯ ತಾಲೂಕಿನ ರಾಗಿಮುದ್ದೇನಹಳ್ಳಿ ಗ್ರಾಮದ ಬಳಿ ನಡೆದಂತಹ ಘಟನೆ ಇದು. ಶ್ರೀರಂಗಪಟ್ಟಣದ ಗಂಜಾಂ ನಿವಾಸಿ ಸುರೇಶ್ ಬೈಕ್ ಸವಾರ ಅಲ್ಲಿಗೆ ಬರ್ತಾ ಇದ್ರು. ಮಂಡ್ಯದಿಂದ Mysore ಕಡೆಗೆ ತೆರಳ್ತಾ ಇದ್ರು ಬೈಕ್ ಸವಾರ. ಕೂದಲೆಳೆ ಅಂತರದಲ್ಲಿ ಪಾರಾಗಿದ್ದಾರೆ ಅವರು. ನೋಡ ನೋಡ್ತಿದ್ದಂತೆ ಆ ವಿದ್ಯುತ್ ಕಂಬ ನೆಲಕ್ಕುರುಳು ಬಿಡ್ತು. ಜಸ್ಟ್ ಮಿಸ್ ಆಗಿದ್ದಾರೆ. ಭಾರಿ ದುರಂತ ತಪ್ಪಿದೆ. ಈ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ರಿಪೋರ್ಟರ್ ನಂದನ್. ಈಗ ಸಂಪರ್ಕದಲ್ಲಿದ್ದಾರೆ. ನಂದನ್, ನಿಜಕ್ಕೂ ಗಾಬರಿ ಹುಟ್ಟಿಸುವಂತಿದೆ ಈ ದುರಂತ. ಸದ್ಯ ಭಾರಿ ದುರಂತ ಆಗೋದು ತಪ್ಪಿದೆ ಅಂತ ಆಯ್ತು. ಏನ್ ನಡೀತು, ಘಟನೆ ಬಗ್ಗೆ ಏನೇನ್ ಡೀಟೇಲ್ಸ್ ಇದೆ?
ಪ್ರತಿಮಾ, ಮಧ್ಯಾಹ್ನದ ಮಧ್ಯಾಹ್ನದ ವೇಳೆಗೆ ಈ ಘಟನೆ ನಡೆದಿರ್ತಕ್ಕಂಥದ್ದು. ಮಂಡ್ಯದ Bengaluru ಮೈಸೂರು ರಾಷ್ಟ್ರೀಯ ಹೆದ್ದಾರಿಯ ಸರ್ವಿಸ್ ರಸ್ತೆಯಲ್ಲಿ ಈ ಘಟನೆ ನಡೆದಿದೆ. ಸರ್ವಿಸ್ ರಸ್ತೆಯಲ್ಲಿದ್ದಂತಹ ಹೈಟೆನ್ಷನ್ ವಿದ್ಯುತ್ ಕಂಬ ಏನಿತ್ತು ಅದು ನೋಡ ನೋಡುತ್ತಲೇ ನೆಲಕ್ಕುರುಳಿರ್ತಕ್ಕಂಥದ್ದು. ಆ ಬೈಕ್ ಸವಾರ ಕೂಡ ಅದೃಷ್ಟವಶಾತ್ ಪ್ರಾಣಾಪಾಯದಿಂದ ಪಾರಾಗಿದ್ದಾನೆ. ಶ್ರೀರಂಗಪಟ್ಟಣದ ಗಂಜಾಂ ನಿವಾಸಿ ಸುರೇಶ್ ಎನ್ನುವಂತವರು ಮಂಡ್ಯದಿಂದ Mysore ಕಡೆಗೆ ಆ ಪ್ರಯಾಣವನ್ನ ಬೆಳೆಸ್ತಾ ಇದ್ರು. ಮಂಡ್ಯ ತಾಲೂಕಿನ ರಾಗಿಮುದ್ದನಹಳ್ಳಿ ಬಳಿ ಬರ್ತಿದ್ದಂತೆ ಒಂದು ಎತ್ತರದ ವಿದ್ಯುತ್ ಹೈಟೆನ್ಷನ್ ನ ವಿದ್ಯುತ್ ಕಂಬ ಏನಿತ್ತು ಅದು ಏಕಾಏಕಿ ಬಿದ್ದಿರ್ತಕ್ಕಂಥದ್ದು. ಅದೃಷ್ಟವಶಾತ್ ಅವರ ಬೈಕ್ ಮೇಲೆ ಆ ಕಂಬ ಬಿದ್ದಿದೆ. ಆ ಬಿದ್ದ ಕೂಡಲೇ ಆ ಇದ್ದಂತ ವಿದ್ಯುತ್ ಸಂಪರ್ಕ ಕೂಡ ಆ ಒಂದು ಕಟ್ಟಾಗಿರ್ತಕ್ಕಂಥದ್ದು. ಆ ನಿಟ್ಟಿನಲ್ಲಿ ಒಂದು ಒಂದು ದೊಡ್ಡ ದುರಂತವೇ ತಪ್ಪು ತಪ್ಪದಾಗಿದೆ. ಒಂದು ಸೆಕೆಂಡ್ ಹೆಚ್ಚು ಕಮ್ಮಿ ಆಗಿದ್ರು ಕೂಡ ಆ ಬೈಕ್ ಸವಾರನ ಜೀವವೇ ಹೋಗ್ಬಿಡ್ತಾ ಇತ್ತು. ಒಂದ್ ವೇಳೆ ವಿದ್ಯುತ್ ಇದ್ರೂ ಕೂಡ ಒಂದು ದೊಡ್ಡ ಒಂದು ದುರಂತವೇ ಅಲ್ಲಿ ಆ ಜಾಗದಲ್ಲಿ ಸಂಭವಿಸ್ತಾ ಇತ್ತು. ಅದೃಷ್ಟವಶಾತ್ ಯಾವುದೇ ರೀತಿಯ
ಅಂದ್ರೆ ಆ ಕಂಬ ಬೈಕ್ ಮೇಲೆ ಬಿತ್ತ ನಂದನ್? ಅವ್ರು ತಕ್ಷಣ ಇಳಿದುಕೊಂಡಿದ್ದಕ್ಕೆ ಬಚಾವಾಗಿದ್ದ ಹೇಗೆ?
ನೀವು ಪೋಷಕರಾಗಲು ಕಾಯುತ್ತಿದ್ದೀರಾ? ಚಿಂತಿಸದಿರಿ. ಓಯಸಿಸ್ ಫರ್ಟಿಲಿಟಿ ತೊಂಬತ್ತು ಸಾವಿರ ದಂಪತಿಗಳ ಜೀವನದಲ್ಲಿ ಸಂತೋಷವನ್ನು ತಂದಿದೆ. Seven eight two five eight nine three six zero ಒನ್ಗೆ ಕರೆ ಮಾಡಿ ಅತ್ಯದ್ಭುತ ರಿಯಾಯಿತಿ ಪಡೆಯಿರಿ ಹಾಗೂ ಎಲ್ಲರಿಗೂ ಗುಡ್ ನ್ಯೂಸ್ ಕೊಡಿ.
ಖಂಡಿತವಾಗ್ಲೂ ಪ್ರತಿಮಾ, ಬೈಕ್ ಮೇಲೆ ಆ ಕಂಬ ಬಿದ್ದಿದೆ. ಒಂದು ಸೆಕೆಂಡ್ ಆಚೆ ಈಚೆ ಆಗಿದ್ರು ಕೂಡ ಆ ಬೈಕ್ ಸವಾರನ ಮೇಲೆ ಆ ಕಂಬ ಬೀಳ್ತಾ ಇತ್ತು. ಅದೃಷ್ಟವಶಾತ್ ಬೈಕ್ ಮೇಲೆ ಬಿದ್ದಿದ್ರಿಂದ ಯಾವುದೇ ರೀತಿಯ ಪ್ರಾಣ ಹಾನಿ ಆಗಿಲ್ಲ. ಅಂದ್ರೆ ವಿದ್ಯುತ್ ಕೂಡ ಸಂಪರ್ಕ ಕಡಿತ ಆಗಿದೆ ಕಂಬ ಬೀಳ್ತಿದ್ದಾಗೇನೆ. ಅಂದ್ರೆ ಇದೆಲ್ಲದಕ್ಕೂ ಕೂಡ ಈ ದುರಂತಕ್ಕೆ ಆ ಕಳ್ಳತನವೇ ಕಾರಣ ಅನ್ನುವಂಥದ್ದು ಕೂಡ ಈಗ ಹೇಳಲಾಗ್ತಾ ಇರ್ತಕ್ಕಂಥದ್ದು. ಯಾಕಂತ ಹೇಳಿದ್ರೆ ವಿದ್ಯುತ್ ಕಂಬಕ್ಕೆ ಒಂದು ಸಪೋರ್ಟಿಂಗ್ ಕ್ಲಾಂಪ್ ಅನ್ನ ಕೊಡ್ಲಾಗಿರುತ್ತೆ, ಅದು ಕಳ್ಳತನ ಆಗಿರೋದ್ರಿಂದ ಯಾವುದೇ ರೀತಿಯ ಸಪೋರ್ಟ್ ಸಿಗದಿರೋದ್ರಿಂದ ಆ ಎತ್ತರದ ವಿದ್ಯುತ್ ಕಂಬ ಆ ಬಿದ್ದಿರ್ತಕ್ಕಂಥದ್ದು. ಅದೃಷ್ಟವಶಾತ್ ಯಾವುದೇ ರೀತಿಯ ಪ್ರಾಣಾಪಾಯ ಆಗಿಲ್ಲ. ಒಂದು ದೊಡ್ಡ ದುರಂತ ಏನ್ ನಡಿಬೇಕಾಗಿತ್ತು ಅದೆಲ್ಲವೂ ಕೂಡ ತಪ್ಪಿರ್ತಕ್ಕಂಥದ್ದು. ಅಂದ್ರೆ ಈ Bengaluru Mysuru ಹೆದ್ದಾರಿಯಲ್ಲಿ ಬಹಳಷ್ಟು ದಿನಗಳಿಂದ ನಿರಂತರವಾಗಿ ಕಳ್ಳತನ ಆಗ್ತಾ ಇದೆ. ಕಬ್ಬಣಗಳು ಕದಿಯುವಂಥದ್ದು, ಈ ವಿದ್ಯುತ್ ಕಂಬಕ್ಕೆ ಸಂಬಂಧಪಟ್ಟಂತಹ ಸಪೋರ್ಟಿಂಗ್ ಕ್ಲ್ಯಾಂಪ್ ಗಳನ್ನ, ವೈರ್ಗಳನ್ನ ಕದಿಯುವಂತಹ ಕೆಲಸಗಳು ಕೂಡ ಆಗ್ತಾ ಇದೆ. ಅದನ್ನ ತಪ್ಪಿಸ್ಬೇಕು, ಅದರ ವಿರುದ್ಧ ಅಧಿಕಾರಿಗಳು ಕ್ರಮ ಕೈಗೊಳ್ಬೇಕು ಅನ್ನುವಂಥದ್ದು ಕೂಡ ಈಗ ಬೈಕ್ ಸವಾರರ ಆಗ್ರಹ ಆಗಿರ್ತಕ್ಕಂಥದ್ದು. ಪ್ರತಿಮಾ,
ಅಂದ್ರೆ ನಂದನ್, ಈ ರೀತಿಯಲ್ಲಿ ಕ್ಲಾಂಪ್ಗಳನ್ನ, ಅದು ಕೂಡ ವಿದ್ಯುತ್ ಕಂಬದ ಕ್ಲಾಂಪ್ಗಳನ್ನ ಕದಿಯೋ ಮಟ್ಟಕ್ಕೆ ಕಳ್ಳರು ಹೋಗ್ತಾರೆ ಅಂತಂದ್ರೆ ಅವ್ರಿಗೆ ಅದ್ರ ಭಯನೂ ಇಲ್ಲ ಅಂತ ಅನ್ನೋಂಗಾಯ್ತು. ಅದು ಅಪಾಯ ಇದೆ ಅನ್ನೋದ್ರ ಬಗ್ಗೆ ಬೋರ್ಡ್ ಹಾಕಿದ್ರೆ ಅವ್ರು ಕಳ್ಳರ ಕಾಟ ಕಡಿಮೆ ಆಗತ್ತಾ ಅಂತ.
ಖಂಡಿತವಾಗ್ಲೂ ಪ್ರತಿಮಾ, ಈ ಬಗ್ಗೆ ಅಧಿಕಾರಿಗಳೇ ಸಾಕಷ್ಟು ಗಮನವನ್ನ ವಹಿಸ್ಬೇಕಾಗತ್ತೆ. ಯಾಕಂತ ಹೇಳಿದ್ರೆ Bengaluru Mysuru ಹೆದ್ದಾರಿ ಆ ಉದ್ಘಾಟನೆ ಆದ ನಂತರದಲ್ಲಿ ಸಾಕಷ್ಟು ವಿದ್ಯುತ್ ಕಂಬಗಳನ್ನ ಅಳವಡಿಸಲಾಗಿದೆ. ಕೆಲವೊಂದಷ್ಟಕ್ಕೆ ಸಪೋರ್ಟಿಂಗ್ ಕ್ಲ್ಯಾಂಪ್ಗಳು, ಒಂದಷ್ಟು ಬೇಲ್ದಿ ವಿದ್ಯುತ್ ಒಂದು ಕಬ್ಬಿಣದ ತಂತಿಗಳನ್ನ ಆ ರಸ್ತೆಯ ಸುತ್ತಲೂ ಅಳವಡಿಸಲಾಗಿದೆ. ಈಗ ಕಳ್ಳರಿಗೆ ಅದೇ ರೀ ಅದೇ ಒಂದು ರೀತಿಯ ಹಬ್ಬ ಆಗಿರ್ತಕ್ಕಂಥದ್ದು. ಆ ಕಳ್ಳ ಕಬ್ಬಿಣದ ಆ ವಸ್ತುಗಳಿದೆ ಅದನ್ನ ಆ ಕದಿಯುವಂತ ಕೆಲಸಕ್ಕೂ ಕೂಡ ಕೈ ಹಾಕ್ತಾ ಇದ್ದಾರೆ.
Okay
ಅದರ ವಿರುದ್ಧ ಇದೀಗ ಅಧಿಕಾರಿಗಳು ಕೂಡ ಕ್ರಮ ಕೈಗೊಳ್ಳಬೇಕಾದಂತ ಅನಿವಾರ್ಯತೆ ಇದೆ. ಇವತ್ತು ಕೂಡ ಅದೇ ಕಾರಣಕ್ಕೆ ಒಂದು ದೊಡ್ಡ ದುರಂತ ಸಂಭವಿಸ್ತಾ ಇತ್ತು.
okay
ಅದೃಷ್ಟವಶಾತ್ ಎಲ್ಲವೂ ಕೂಡ ಪ್ರಾಣಾಪಾಯದಿಂದ ಪಾರಾಗಿರ್ತಕ್ಕಂಥದ್ದು. ಪ್ರತಿಮಾ.
thank you Nandan ತಮ್ಮೆಲ್ಲ ಮಾಹಿತಿಗೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.